ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಪುದು ಗ್ರಾಮದ ಅಮ್ಮಿಮ್ಮಾರ್ ನಿವಾಸಿ ಹದಿನೇಳು ವರ್ಷ ವಯಸ್ಸಿನ ದ್ವಿತೀಯ ಪಿಯುಸಿ ವಿದ್ಯಾರ್ಥಿ ದಿಗಂತ್ ಆತ ಕಾಣೆಯಾಗಿ ಒಂದು ವಾರ ಕಳೆಯಿತು. ಆದರೂ ಆತನ ಬಗ್ಗೆ ಈವರೆಗೂ ಯಾವುದೇ ಮಾಹಿತಿ ಇಲ್ಲ. ದಿಗಂತ್ ಏನಾದ, ಎಲ್ಲಿಗೆ ಹೋದ, ಯಾಕೆ ಕಾಣೆಯಾದ, ಇದು ಅಪಹರಣವೋ ಅಥವಾ ಎಸ್ಕೇಪೋ, ಯಾವ ಪ್ರಶ್ನೆಗಳಿಗೂ ಉತ್ತರ ಸಿಕ್ಕಿಲ್ಲ. ಅವರ ಮನೆಯವರು, ಕುಟುಂಬಸ್ಥರು ಮತ್ತು ಊರವರ ಆತಂಕ ದೂರವಾಗಿಲ್ಲ. ದಿಗಂತ್ ನಾಪತ್ತೆ ಪ್ರಕರಣದ ಬಗ್ಗೆ ಹಲವು ಅನುಮಾನಗಳು ವ್ಯಕ್ತವಾಗಿತ್ತು. ಕೆಲವು ದುಷ್ಟಶಕ್ತಿಗಳು ಈ ಪ್ರಕರಣದಲ್ಲೂ ಧರ್ಮದ್ವೇಷ ರಾಜಕೀಯ ಮಾಡಲು ಪ್ರಯತ್ನಿಸಿತ್ತು. ಆತನ ನಾಪತ್ತೆ ಸಂಬಂಧ ಹೋರಾಟ ಕೂಡ ನಡೆಯಿತು. ಫರಂಗಿಪೇಟೆ ಬಂದ್ ಕೂಡ ಆಗಿತ್ತು. ಹಲವು ಹೇಳಿಕೆಗಳು ಹೊರಬಂದು ಆತನ ಶೀಘ್ರ ಪತ್ತೆಗೆ ಒತ್ತಡವೂ ಹಾಕಲಾಯಿತು. ಆದರೂ ಈವರೆಗೂ ದಿಗಂತ್ ಬಗ್ಗೆ ಒಂದು ಮಾಹಿತಿಯೂ ಇಲ್ಲ. ಇವತ್ತು ವಿಧಾನಸಭಾ ಕಲಾಪದಲ್ಲೂ ದಿಗಂತ್ ನಾಪತ್ತೆ ಪ್ರಕರಣ ಪ್ರತಿಧ್ವನಿಸಿತ್ತು. ಆತನ ಕ್ಷೇತ್ರದ ಶಾಸಕರೂ ಆಗಿರುವ ಸ್ಪೀಕರ್ ಯುಟಿ ಖಾದರ್ ಆ ವಿಷಯ ಪ್ರಸ್ತಾಪಿಸಿದರು. ತನಿಖೆ ಏನಾಗಿದೆ ಎಂದು ಪ್ರಶ್ನಿಸಿದರು. ಹಾಗೆ ಸರಿಯಾದ ಕ್ರಮ ತೆಗೆದುಕೊಳ್ಳಿ ಎಂದು ಸಲಹೆ ಕೊಟ್ಟರು.
ದಿಗಂತ್ ಎಂಬ ಸ್ಟೂಡೆಂಟ್, ಕಾಲೇಜ್ ಸ್ಕೂಲ್ಗೆ ಕಾಲೇಜಿಗೆ ಹೋಗುವ ವಿದ್ಯಾರ್ಥಿ ಕೆಲವು ದಿವಸ ಕಾಣೆಯಾಗಿದ್ದಾನೆ, ಇದು ನಾಪತ್ತೆ ಆಗಿದ್ದಾರೆ. ಇದರ ಬಗ್ಗೆ ಬಹಳಷ್ಟು ತನಿಖೆ ಇವತ್ತು ನಡೆಸಿದ. ನಾನು ತಮಗೂ ಮಾತಾಡಿದ್ದೇನೆ, ಗೃಹ ಸಚಿವರು ಮಾತಾಡಿದ್ದೇನೆ. ಏನಾಗಿದೆ, ಯಾವಾಗ ಆಗ್ತದೆ, ಯಾವ ಅಂತ. ಯಾಕಂತ ಹೇಳಿದರೆ ಆತಂಕವನ್ನು ಕುಟುಂಬಸ್ಥರಿಗೆ, ಊರವರಿಗೆ ಇದರ ಬಗ್ಗೆ ಆ ದಿಶದಲ್ಲಿ ಮಾಡಬೇಕಾಗ್ತದೆ. ಸೊ ಏನೆಲ್ಲ ಮ್ಯಾಕ್ಸಿಮಮ್ ಕ್ರಮ ತಗೊಳ್ಬೇಕು ತಗೊಳ್ಬೇಕು ಹೇಳಲಿಕ್ಕೆ ಬಯಸ್ತೇನೆ.
ಎಸ್ಪಿ ನೇತೃತ್ವದಲ್ಲಿ ಏಳು ತಂಡಗಳು ದಿಗಂತ್ ಪತ್ತೆಗೆ ಕಾರ್ಯಾಚರಣೆ ನಡೆಸ್ತಾ ಇದೆ ಎಂದು ಸರ್ಕಾರ ಉತ್ತರ ಕೊಟ್ಟಿದೆ. ಆತನ ಫೋನ್ ಕಾಲ್ಗಳು ಸೇರಿದಂತೆ ಹಲವು ಆಯಾಮಗಳಲ್ಲಿ ತನಿಖೆ ನಡೀತಾ ಇದೆ ಎಂದು ಶಿಕ್ಷಣ ಮಂತ್ರಿ ತಿಳಿಸಿದರು.
ಏಳು ತಂಡವನ್ನ ಮಾಡಿದ್ದಾರೆ ಎಸ್ ಪಿ ಅವರ ಒಂದು ನೇತೃತ್ವದಲ್ಲಿ. ಅಲ್ಲಿ ಅವ್ರ ಮೊಬೈಲ್ ಸುಮಾರು ಹದಿನಾರು ಡಿಜಿಟ್ ಇದನ್ನು ಹಾಕೊಂಡಿದ್ದ ಅವನು, ಏನು ಸೆಕ್ಯೂರಿಟಿ ಕೋಡ್. ಸೊ ಎಪ್ಪತ್ತು ಲಕ್ಷ ಕೋಡ್ಸ್ ಇದು ಮಾಡ್ಬೇಕದ್ನ. ಅದಾದ್ಮೇಲೂ ಕೂಡ ಇವಾಗ ನಮಗ್ ಬಂದಿರತಕ್ಕಂಥದ್ದು ಮಾಹಿತಿ, ಅವರಲ್ಲಿ ಯಾವುದೇ ತರದ ಅನುಮಾನ ಆಗ್ತಕ್ಕಂಥ ಯಾವುದೇ ತರ ಸಿ ಡಿ ಆರ್ ಕೂಡ ಬಂದಿದೆ, ಯಾರ್ಯಾರಿಗೆ ಬಂದಿದೆ ಮತ್ತು ಅವ್ರ ಸ್ನೇಹಿತರ ಮನೆಗೆ, ರಿಲೇಷನ್ಸ್ ಮನೆಗೆ ಎಲ್ಲ ಕಡೆನೂ ಹೋಗಿರೋದ್ರಿಂದ ಯಾವುದೇ ಥರದ ಲಿಂಕ್ಸ್ ಸಿಕ್ಕಿಲ್ಲ. ಸಿ ಸಿ ಕ್ಯಾಮ್ರಾಸ್ ಎಲ್ಲದೂ ಕೂಡ ಮಾಡಿದ್ದಾರೆ. ಎಸ್ ಪಿ ಅವರ ನೇತೃತ್ವದಲ್ಲಿ ಏಳು ತಂಡದಲ್ಲಿ ಎಲ್ಲದೂ ಕೂಡ ಮೊನ್ನ ತನಿಖೆಯನ್ನು ಮಾಡಿ ಆದಷ್ಟು ಬೇಗ ಅವರ ಫ್ಯಾಮಿಲಿಗೆ ಆ ಮಗುವನ್ನ ಕರ್ಕೊಂಡ್ ಬರ್ತಕ್ಕಂಥ.
ಪತ್ತೆ ಹಚ್ಚಬೇಕು.
ದಿಗಂತ್ ಮೊಬೈಲ್ ಬಿಟ್ಟು ನಾಪತ್ತೆಯಾಗಿರೋದ್ರಿಂದ ಟ್ರ್ಯಾಕ್ ಮಾಡೋದು ಕಷ್ಟ ಆಗಿದೆ. ದಿಗಂತ್ ತನ್ನ ಮೊಬೈಲ್ಗೆ ಹದಿನಾರು ಅಂಕಿಗಳ ಸೆಕ್ಯೂರಿಟಿ ಕೋಡ್ ಹಾಕಿದ್ದನಂತೆ. ಅದನ್ನು ತೆರವು ಮಾಡಿ ಮೊಬೈಲ್ ಓಪನ್ ಮಾಡಲು ಪೊಲೀಸರು ಹರಸಾಹಸ ಪಟ್ಟಿದ್ದಾರಂತೆ. ಇನ್ನು ಪಿಯುಸಿ ಪರೀಕ್ಷೆಯ ಹಾಲ್ ಟಿಕೆಟ್ ಪಡೆದುಕೊಂಡ ಬಳಿಕ ದಿಗಂತ್ ನಾಪತ್ತೆಯಾಗಿರೋದು ಕೂಡ ಬೇರೆ ಬೇರೆ ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಆದರೂ ಈವರೆಗೆ ದಿಗಂತ್ ಏನಾದ, ಎಲ್ಲಿಗೆ ಹೋದ, ಈಗೆಲ್ಲಿದ್ದಾನೆ, ಆತ ಈಗಲೂ ಜೀವಂತವಾಗಿ ಇದ್ದಾನ ಅನ್ನೋದೆಲ್ಲ ರಹಸ್ಯವಾಗಿಯೇ ಉಳಿದಿದೆ.
ಹಾಲ್ ಟಿಕೆಟ್ನ ತಗೊಂಡೋಕ್ ಹೋಗ್ತಾನೆ, ವಾಪಸ್ ಬಂದು ಏಳುವರೆಗೆ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತ ಹೋದ್ಮೇಲೆ ಮತ್ತೆ ಕಾಣೆ ಆಗ್ತಾನೆ. ಸ್ವಲ್ಪ ಈ ಹಾಲ್ ಟಿಕೆಟ್ ತಗೊಂಡು ಬಂದ ಮೇಲೆ ಏನಾದರೂ ಆಗಿದೆ ಅಂತ. ಅದಕ್ಕೆ ನಾನು ಅದ್ರ ಬಗ್ಗೆ ನಾನು ತನಿಖೆ ಅಧಿಕಾರಿ ಅಲ್ಲ ನಾನು. ಆದರೆ we are with a family. ನಾವು ಏನು ಅದನ್ನ ಆದಷ್ಟು ಬೇಗ ಮಾಹಿತಿಯನ್ನು ತಗೊಂಡು ಅವ್ರ ಫ್ಯಾಮಿಲಿಯವ್ರಿಗೆ ರೆಗ್ಯುಲರ್ ಆಗಿ ಏನು ಡೀಟೇಲ್ಸ್ ಕೊಡಬೇಕು ಅದು ಕೊಡ್ತಕ್ಕಂಥದ್ದು ನಾವು ಮಾಡ್ತೀವಿ.
ಬೇರೆ ಬೇರೆ ಆಂಗಲ್ ಇರ್ತದೆ, ಎಲ್ಲ ಎಲ್ಲ ಒಂದು ಆಂಗಲ್ ತನಿಖೆ ಆಗಲಿ, ಬೇರೆ ಬೇರೆ ಆಂಗಲ್ ಇಂದ.
ಇಲ್ಲ, ಎಲ್ಲ ಆ್ಯಂಗಲಲ್ಲೂ.
ಫೆಬ್ರವರಿ ಇಪ್ಪತ್ತೈದರ ಸಂಜೆ ಹೊತ್ತು ಮನೆಯಿಂದ ಹೊರಗೆ ಹೋಗಿದ್ದ ದಿಗಂತ್ ರಾತ್ರಿ ಹೊತ್ತಾದರೂ ಮನೆಗೆ ಬಂದಿರಲಿಲ್ಲ. ಬಳಿಕ ಹುಡುಕಿದಾಗ ರೈಲ್ವೆ ಹಳಿ ಪಕ್ಕ ಆತನ ಮೊಬೈಲ್ ಮತ್ತು ಚಪ್ಪಲಿ ಪತ್ತೆಯಾಗಿತ್ತು. ಬಳಿಕ ಆತ ಕಾಣೆಯಾಗಿರೋದು ಖಚಿತ ಆಗಿತ್ತು. ಆತ ಏನಾದ ಅನ್ನೋದು ಈಗಲೂ ರಹಸ್ಯ. ಆ ರಹಸ್ಯವನ್ನ ಪೊಲೀಸರು ಭೇದಿಸಬೇಕಾಗಿದೆ. ಆ ಮೂಲಕ ಅಮ್ಮೆಮ್ಮಾರ್ ಎಂಬ ಪುಟ್ಟ ಊರು ಕಳೆದುಕೊಂಡಿರುವ ನೆಮ್ಮದಿಯನ್ನ ಮರಳಿ ನೀಡಬೇಕಾಗಿದೆ.